ನಮ್ಮ ದೇಶದ ಪ್ರಥಮ ಪ್ರಧಾನಿಯಾದಂತಹ ನೆಹರೂಜಿಯವರನ್ನು ಜ್ಞಾಪಿಸಿಕೊಳ್ತಾ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ನಮ್ಮ ಶ್ರೀಮಠದ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರತಿ ವರ್ಷವೂ ಕೂಡ ಆರೋಗ್ಯ ತಪಾಸಣೆಯ ಬಹುದೊಡ್ಡ ಕಾರ್ಯವನ್ನು ನೆರವೇರಿಸೋದಕ್ಕೆ ಮುಖ್ಯ ಕಾರಣಕರ್ತರಾಗಿರುವಂತಹ ಹಿರಿಯ ಚಲನಚಿತ್ರ ನಟರು ಹಿರಿಯರು ಆದ ದೊಡ್ಡಣ್ಣನವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಚಿತ್ರದುರ್ಗದಿಂದ ಆಗಮಿಸಿರುವ ಉದ್ಯಮಿಗಳು, ನಮ್ಮ ಮಕ್ಕಳ ಪ್ರಸಾದಕ್ಕಾಗಿ ವಿಶೇಷವಾದ ಕೊಡುಗೆಯನ್ನು ಕೊಡ್ತಾ ಇರುವಂತಹ ಶ್ರೀ ಸುರೇಶ್ ಬಾಬುರವರೇ ಮತ್ತು ಅವರ ತಾಯಿ ಮತ್ತು ಅವರ ಕುಟುಂಬ ವರ್ಗದವರೇ, ವಸಂತವರೇ, ವಿಶೇಷವಾಗಿ ನಮ್ಮ ಚಿನ್ನೇಗೌಡರೇ, ನಿಮ್ಮೆಲ್ಲರನ್ನೂ ಕೂಡ ರಂಜಿಸಲಿಕ್ಕೆ ಸಂತೋಷಪಡಿಸಲಿಕ್ಕೆ ಆಗಮಿಸಿರುವಂತಹ ಖ್ಯಾತ ಹಾಸ್ಯ ನಟರಾದಂತಹ ಮಿಮಿಕ್ರಿ ದಯಾನಂದರವರೇ, ಇವತ್ತು ವಿಶೇಷವಾಗಿ ಅವರ ಜೊತೆಗೆ ನಮ್ಮ ತುಮಕೂರಿನಲ್ಲಿ ಕಾಂಗ್ರೋ ಆಸ್ಪತ್ರೆ ಅಂತ ಪ್ರಾರಂಭವಾಗಿದೆ. ಅವರು ಮೈಸೂರು, ರಾಮನಗರ, ಬೆಂಗಳೂರು ಎಲ್ಲ ಮಾಡಿ ನಮ್ಮ ತುಮಕೂರಿಗೆ ಇಟ್ಟಿದ್ದಾರೆ. ಮುಂದೆ ವರ್ಷಕ್ಕೆ ಬೇರೆ ಜಿಲ್ಲೆಗೆ ಹೋಗ್ತಾ ಇದ್ದಾರೆ. ಹಾಗೆ ಇವತ್ತು ತುಮಕೂರಿನಲ್ಲಿ ಪ್ರಾರಂಭ ಮಾಡಿರುವಂಥ ಕಾಂಗ್ರೆಸ್ ಆಸ್ಪತ್ರೆ ಶೇಖರ್ ಮತ್ತು ಅವರ ತಂಡದವರು ಅವರೆಲ್ಲರೂ ಕೂಡ ಇಲ್ಲಿ ಆಗಮಿಸಿದ್ದಾರೆ. ನಿಮ್ಮೆಲ್ಲರಿಗೂ ಕೂಡ ಅವರು ಪ್ರಸಾದ ವಿತರಣೆ ಮಾಡಬೇಕು ಮತ್ತು ಆರೋಗ್ಯಕ್ಕೆ ನಿಮ್ಮೆಲ್ಲರಿಗೂ ಕೊಡುಗೆ ಕೊಡಬೇಕು, ಸೇವೆಯನ್ನು ಮಾಡಬೇಕು ಅನ್ನುವಂತಹ ತುಂಬ ಆಸೆಯನ್ನು ಇಟ್ಕೊಂಡಿರುವಂತಹ ಅವರು. ಮತ್ತು ಇವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹ ಡಾಕ್ಟರ್ ಅವಿನಾಶ್ ಅವರೇ, ಲೆಫ್ಟಿನೆಂಟ್ ಕರ್ನಲ್ ಗುರುಪ್ರಸಾದ್ ರವರೇ, ನಮ್ಮ ದ್ವಾರಕನಾಥ್ ನ್ಯಾಯಾಧೀಶರು, ವಿಶೇಷ ಹಿರಿಯರಾಗಿರುವಂತಹ ದ್ವಾರಕನಾಥ್ ಅವರೇ, ಎಲ್ಲ ಸಂಸ್ಥೆಗಳ ಪದಾಧಿಕಾರಿಗಳೇ, ಆತ್ಮೀಯರೇ, ತಾಯಂದಿರೇ, ಮಕ್ಕಳೇ, ಇಂದು ನಾವೆಲ್ಲರೂ ಕೂಡ ದೇಶದಾದ್ಯಂತ ಪ್ರಪ್ರಥಮ ಪ್ರಧಾನಿಯಾಗಿದ್ದಂತಹ ಜವಾಹರ್ಲಾಲ್ ನೆಹರೂರವರ ಜನ್ಮ ದಿನಾಚರಣೆಯನ್ನು ನಿಮ್ಮ ದಿನಾಚರಣೆಯನ್ನಾಗಿ, ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸ್ತಾ ಇದ್ದೇವೆ. ನೆಹರೂರವರಿಗೆ ಮಕ್ಕಳು ಅಂದರೆ ಬಹಳ ಪ್ರೀತಿ ಇದ್ದಂತಹ ಅವರು. ಚಾಚಾ ನೆಹರು ಅಂದರೆ ನಿಮ್ಮನ್ನೆಲ್ಲ ಅವರು ನಮ್ಮ ದೇಶದ ಮುಂದಿನ ಭವಿಷ್ಯ ಅಂತೇಳಿ ಭಾವಿಸಿಕೊಂಡು ನಿಮ್ಮ ಮೇಲೆ ಬಹಳಷ್ಟು ಭರವಸೆಯನ್ನು ಇಟ್ಕೊಂಡು ಅವರ ಜನ್ಮ ದಿನಾಚರಣೆಯನ್ನು ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸುವಂಥ ಕರೆ ಕೊಟ್ಟದ್ರಿಂದಾಗಿ ಅವರ ಹುಟ್ಟುಹಬ್ಬವನ್ನು ಮಕ್ಕಳ ದಿನಾಚರಣೆಯನ್ನಾಗಿ ಆಚರಿಸ್ತಾ ಇದ್ದಾರೆ. ಇವತ್ತಿನ ಮಕ್ಕಳು ಯಾವತ್ತೂ ಕೂಡ ನಮ್ಮ ದೇಶದ ಮುಂದಿನ ಭವಿಷ್ಯ ಮತ್ತು ಭರವಸೆ ಎರಡು ಯಾರಪ್ಪ ಅಂದರೆ ನೀವುಗಳಾಗುವಂತಹ ಅವರು, ಮುಂದಿನ ಭವಿಷ್ಯವನ್ನು ರೂಪಿಸುವಂತಹವರು ನೀವು, ಮುಂದಿನ ಭವಿಷ್ಯದ ಭರವಸೆಯಾಗಿ ಬದುಕುವಂತಹವರು ಕೂಡ ನೀವಾಗಿದ್ದೀರಿ.
ತ್ಯಾಗರಾಜ್ ಫೋನ್ ಮಾಡ್ತಿದಾರೆ ಏನು ಕೇಳಿ. ತ್ಯಾಗರಾಜ್ ತ್ಯಾಗರಾಜ್ ಫೋನ್ ಮಾಡ್ತಿದಾರೆ ಏನು ಕೇಳಿ.
ಹಾಗೆ ಇವತ್ತು ವಿದ್ಯಾರ್ಥಿಗಳು ನಮ್ಮ ದೇಶದ ದೊಡ್ಡ ಶಕ್ತಿ ಮತ್ತು ಸಂಪತ್ತು ಮಕ್ಕಳು. ಇವತ್ತು ಮಕ್ಕಳು ಕೇವಲ ಮಕ್ಕಳಾಗಿರಬಾರದು, ಒಳ್ಳೆ ಸಚ್ಚಾರಿತ್ರವಂತ ಮಕ್ಕಳಾಗಬೇಕು, ಆರೋಗ್ಯವಂತ ಮಕ್ಕಳಾಗಬೇಕು, ಗುರು ಹಿರಿಯರ ಬಗ್ಗೆ ಭಕ್ತಿ ಶ್ರದ್ಧೆ ಇರಬೇಕು, ದೇಶ ಪ್ರೀತಿ ಇರಬೇಕು. ಅವೆಲ್ಲವನ್ನ ಒಳಗೊಂಡಂತಹ ಮಕ್ಕಳು ಮಾತ್ರ ದೇಶದ ಒಂದು ಸಂಪತ್ತಾಗಲಿಕ್ಕೆ ಸಾಧ್ಯ ಆಗ್ತದೆ. ಆ ದೃಷ್ಟಿಯಿಂದ ನೀವೆಲ್ಲರೂ ಕೂಡ ನಮ್ಮ ದೇಶದ ಒಂದು ದೊಡ್ಡ ಸಂಪತ್ತಾಗುವಂತಹ ದೊಡ್ಡ ಶಕ್ತಿ ನೀವಾಗಿರೋದ್ರಿಂದ ನೀವೆಲ್ಲರೂ ಕೂಡ ನಮ್ಮ ದೇಶವನ್ನು ಮುಂದಿನ ದಿವಸಗಳಲ್ಲಿ ದೊಡ್ಡ ಎತ್ತರಕ್ಕೆ ಬೆಳೆಸುವಂತಹ ಸಾಧನೆಯನ್ನು ನೀವೆಲ್ಲರೂ ಕೂಡ ಮಾಡಬೇಕಾಗುತ್ತೆ. ಅಂತಹ ವಿದ್ಯಾರ್ಥಿಗಳ ಮಕ್ಕಳ ನಿಮ್ಮೆಲ್ಲರ ದಿನಾಚರಣೆಯ ಶುಭ ಅವಸರದವರೆಗೆ ವಿಶೇಷವಾಗಿ ದೊಡ್ಡಣ್ಣನವರ ಹುಟ್ಟುಹಬ್ಬವನ್ನು ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ವರ್ಷ ವಿಶೇಷವಾಗಿ ಮಕ್ಕಳ ದಿನಾಚರಣೆ ಅಂದರೆ ದೊಡ್ಡಣ್ಣನ ಮುಖ್ಯ ನಮ್ಮ ಹುಟ್ಟುಹಬ್ಬ ಅಂದರೆ ಭಾವಿಸ್ಕೊಂಡು ಬಂದಿರುವಂತಹ ಅದಕ್ಕೆ ಅದಕ್ಕೆ ಪ್ರತಿಯಾಗಿ ದೊಡ್ಡಣ್ಣನ ಹುಟ್ಟುಹಬ್ಬ ಅಂತೇಳಿ, ಪುಟ್ಟ ಮಕ್ಕಳ ಹಬ್ಬ ಅಂದರೆ ದೊಡ್ಡಣ್ಣನ ಹಬ್ಬನೂ ಒಂದು ಹಬ್ಬ. ಇದು ಮಕ್ಕಳ ಹಬ್ಬ, ದೊಡ್ಡಣ್ಣನ ಹಬ್ಬ ಎರಡೂ ಕೂಡ ಒಟ್ಟಾಗಿ ಆಚರಿಸ್ಕೊಂಡು ಬರ್ತಾ ಇರುವಂತಹ ಅವರು ಅವರು ದೊಡ್ಡಣ್ಣನಿಗೆ ಬಹಳ ಒಂದು ಕಾಳಜಿ ಏನಪ್ಪ ಅಂದರೆ ಒಂದು ಸೇವೆ ಮಾಡಬೇಕು, ಮಠದ ಮಕ್ಕಳು ಆರೋಗ್ಯವಾಗಿರಬೇಕು ಅನ್ನುವಂತಹ ಉದ್ದೇಶವನ್ನು ಇಟ್ಕೊಂಡು ಇಪ್ಪತ್ತೆರಡು ಇಪ್ಪತ್ತ್ಮೂರು ವರ್ಷ ನಿರಂತರವಾಗಿ ಈ ಒಂದು ಆರೋಗ್ಯ ತಪಾಸಣೆಯನ್ನು ಮಾಡಿ ಅವರಿಗೆ ಔಷಧಿಯನ್ನು ಕೊಡಿಸೋದಿರ್ಬೋದು, ಚಿಕಿತ್ಸೆಗಳನ್ನು ಕೊಡಿಸೋದಿರ್ಬೋದು, ಅವೆಲ್ಲಕ್ಕೂ ಕೂಡ ಮೂಲ ಕಾರಣಕರ್ತರಾಗಿದ್ದಾರೆ. ಅವ್ರ ಜೊತೆಗೆ ಕೈ ಜೋಡಿಸುವಂತಹ ಅನೇಕರು ಇವತ್ತಿನ ಈ ಸಮಾರಂಭದಲ್ಲಿ ಭಾಗಿಗಳಾಗಿದ್ದಾರೆ. ನಮ್ಮ ಮೈಕ್ರೋ ಲ್ಯಾಬ್ಸ್ನವರು, ವಿಶೇಷ ಗೋಣಿಕೊಪ್ಪ ಗೋಣಿಕೊಪ್ಪ ಅವರು ಹಿರಿಯ ನಿವೃತ್ತ ಅಧಿಕಾರಿಗಳಾಗಿದ್ದಾರೆ ಗೋಣಿಕೊಪ್ಪರವರು, ಅವರು ಬಹಳ ನಮಗೆ ಔಷಧಿಗಳನ್ನು ಕೊಟ್ಕೊಂಡು ಬರ್ತಾ ಇದ್ದಾರೆ. ಈ ವರ್ಷ ವಿಶೇಷವಾಗಿ ಅವರು ಕೊಟ್ಟಂಥ ಔಷಧಿಗಳು ಬಹಳ ಜಾಸ್ತಿ ಕೊಟ್ಬಿಟ್ಟಿದ್ದಾರೆ, ಜಾಸ್ತಿ ಎಲ್ಲರೂ ಕೂಡ ನಮಗೆ ನಿರೀಕ್ಷೆ ಮೀರಿ ಔಷಧಿಗಳನ್ನು ಕೊಡುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಮಕ್ಕಳೇ, ಇದೆಲ್ಲರಿಗೂ ಯಾವ ಯಾಕೆ ಅಂದರೆ ನಿಮಗಾಗಿ ಮಾಡ್ತಾ ಇರುವಂತಹದ್ದು. ಅದರ ಜೊತೆಗೆ ಶಂಕರ್ ಕಣ್ಣ ಆಸ್ಪತ್ರೆಯವರು ಬಂದು ಕಣ್ಣಿನ ತಪಾಸಣೆಯನ್ನು ಮಾಡಿ ನಿಮಗೆ ಬೇಕಾದಂಥ ಚಿಕಿತ್ಸೆ, ಅದಕ್ಕೆ ನಮ್ಮ ಜೊತೆಗೆ ಟೈಟಾನ್ ಕಂಪನಿಯವರು ಅವರು ಕನ್ನಡಕ ಕೊಡುವಂಥ ಕೆಲಸವನ್ನು ಕೂಡ ಮಾಡ್ಕೊಂಡು ನಿರಂತರವಾಗಿ ಬರ್ತಾ ಇದ್ದಾರೆ. ಇವೆಲ್ಲವೂ ಕೂಡ ನಿಮ್ಮ ಉಪಯೋಗಕ್ಕಾಗಿ ಬೇಕಾಗಿರುವಂತಹದ್ದು. ಏಕೆಂದರೆ ಹೆಲ್ತ್ ಎಕ್ಸ್ಪೆಕ್ಟೇಷನ್ ಅತ್ಯಂತ ಮುಖ್ಯವಾಗಿರುವಂತಹದ್ದು. ಲೈಫ್ ಎಕ್ಸ್ಪೆಕ್ಟೇಷನ್ಗಿಂತಲೂ ಕೂಡ ಹೆಲ್ತ್ ಎಕ್ಸ್ಪೆಕ್ಟೇಷನ್ ಅತ್ಯಂತ ಮುಖ್ಯವಾಗಿದೆ. ನಾವೇನೇ ಸಾಧನೆ ಮಾಡಬೇಕಾದ್ರೂ ಕೂಡ ಆರೋಗ್ಯ ಒಂದಿರಬೇಕು. ಆರೋಗ್ಯ ಒಂದಿಲ್ಲದೆ ಹೋದರೆ ನಾವೇನೂ ಸಾಧನೆ ಮಾಡೋದಕ್ಕೆ ಸಾಧ್ಯ ಆಗಲ್ಲ. ಅದಕ್ಕೆ ಆರೋಗ್ಯವೇ ಭಾಗ್ಯ ಅಂತೇಳಿ ಭಾವನೆಯ ಮಾತುಗಳನ್ನು ಕರೆದಿರುವಂತಹ ಅವರು, ನೀವೆಲ್ಲ ಅಂತಹ ಆರೋಗ್ಯವಂತ ಮಕ್ಕಳಾಗಬೇಕು, ದೀರ್ಘಾಯುಷ್ಯಗಳು ಆಗಬೇಕು, ಆರೋಗ್ಯವಂತ ಮಕ್ಕಳು ಆಗಬೇಕು. ಆದರೆ ಇವತ್ತಿನ ದಿನಗಳಲ್ಲಿ ಆರೋಗ್ಯ ಅನಿವಾರ್ಯ. ಇವತ್ತು ಅನಾರೋಗ್ಯಕ್ಕೆ ತುತ್ತಾಗುವಂತಹದ್ದು ಪರಿಸರದ ವಾತಾವರಣ ಇರ್ಬೋದು, ನಾವು ಕುಡಿಯುವ ನೀರು, ಗಾಳಿ ಎಲ್ಲವೂ ಕೂಡ ಕಲುಷಿತವಾಗ್ತಾ ಇದೆ. ಈ ಕಲುಷಿತ ವಾತಾವರಣದ ಮಧ್ಯದಲ್ಲಿಯೂ ಕೂಡ ನಾವು ಉತ್ತಮ ಆರೋಗ್ಯವನ್ನ ಕಾಪಾಡಿಕೊಂಡು ಹೋಗುವಂತಹ ದೊಡ್ಡ ಒಂದು ನಮಗೆ ಸವಾಲು ನಮ್ಮ ಮೇಲೆ ಇರುವಂತಹದ್ದು. ಆ ದೃಷ್ಟಿಯಿಂದ ನೀವೆಲ್ಲರೂ ಕೂಡ ನಿಮ್ಮ ಆರೋಗ್ಯವನ್ನ ಉತ್ತಮವಾಗಿ ಕಾಪಾಡಿಕೊಂಡು ಹೋಗುವಂಥ ಕೆಲಸವನ್ನ ತಾವೆಲ್ಲರೂ ಮಾಡಬೇಕು ಅಂತ ಹೇಳ್ತಾ, ಇವತ್ತು ವಿಶೇಷವಾಗಿ ಮೈಕ್ರೋ ಲ್ಯಾಬ್ಸ್ ಲಿಮಿಟೆಡ್, ಜಗತ್ ಫಾರ್ಮಾರವರು ಇರ್ಬೋದು, ನೆಮಸ್ ಫಾರ್ಮಾಸ್ಯೂಟಿಕಲ್ಸ್ ಅವರು, ಮನೋವಾ ಲೈಫ್ ಸೈನ್ಸ್ನವರು, Karnataka Antibiotics and Pharmaceutical Limited, Intralife Private Limited, Karunashree Charitable Trust, ಮತ್ತು ಜೊತೆಗೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅವರ ನೇತ್ರ ಸಂಗ್ರಹ ಅವರು, ಜೊತೆಗೆ ಪುನೀತ್ ರಾಜ್ಕುಮಾರ್ ಚಾರಿಟಬಲ್ ಟ್ರಸ್ಟ್ ಅವರು, ಬಿಡದಿ ಹೋಬಳಿ ಕೆಮಿಸ್ಟ್ ಅಂಡ್ ಡ್ರಗ್ಸ್, ಇವೆಲ್ಲರೂ ಕೂಡ ಕೈ ಜೋಡಿಸ್ತಾ ಇದ್ದಾರೆ. ಪ್ರತಿ ವರ್ಷವೂ ಕೂಡ ಇವರೆಲ್ಲರೂ ಕೂಡ ದೊಡ್ಡಣ್ಣ ಒಂದು ಮಾತು ಹೇಳಿದ್ರೆ ಸಾಕು, ಎಲ್ಲರೂ ಒಟ್ಟಾಗಿ ಬಂದ್ಬಿಡ್ತಾರೆ ಹೋಗಿ ಅಂತ. ಆ ರೀತಿಯಲ್ಲಿ ಅವರೆಲ್ಲರೂ ಕೂಡ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಅಭಿನಂದಿಸಿ, ಇವತ್ತು ವಿಶೇಷವಾಗಿ ಸುರೇಶ್ ಬಾಬುರವರು ಚಿತ್ರದುರ್ಗದಿಂದ ಬಂದಿದ್ದಾರೆ. ಅವರು ಅವರ ಅಮ್ಮನ ಕರ್ಕೊಂಡು ಬಂದಿದ್ದಾರೆ. ಹಿರಿಯ ಉಜ್ಜೀವ, ತೊಂಬತ್ತೈದು ತೊಂಬತ್ತು ತೊಂಬತ್ತೊಂಬತ್ತು ವರ್ಷ ಅಜ್ಜಿಗೆ ಅವರಿಗೆ. ಅಷ್ಟು ಹಿರಿಯ ಚೇತನವನ್ನು ಕೂಡ ಜೊತೆಯಲ್ಲಿ ಕರ್ಕೊಂಡು ಬಂದವರು ಮನೆಯಲ್ಲೆಲ್ಲರೂ ಕೂಡ ಇವತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥದ್ದು ತುಂಬ ಸಂತೋಷ. ಜೊತೆಗೆ ನಮ್ಮ ಕಾಂಗ್ರೋ ಆಸ್ಪತ್ರೆಯ ಶೇಖರ್ ಮತ್ತು ಅವರ ತಂಡದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರು ಮುಂದಿನ ದಿವಸಗಳಲ್ಲಿ ಈ ಆರೋಗ್ಯ ತಪಾಸಣೆಯಲ್ಲಿ ಅವರು ಕೂಡ ಕೈ ಜೋಡಿಸ್ಕೊಂಡು ಬರ್ತಾ ಇರ್ತಾರೆ. ಅವ್ರಿಗೂ ಇನ್ನು ಮುಂದೆ ಶ್ರೇಯಸ್ಸಾಗಲಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇಂಥ ಕಾಂಗ್ರೋ ಆಸ್ಪತ್ರೆ ತೆರೀಲಿ, ಒಳ್ಳೆ ಆರೋಗ್ಯದ ಸೇವೆಯನ್ನು ನಡೆಸ್ತೀನಿ ಅಂತ ಹೇಳ್ತಾ, ನಮ್ಮ ಸಿದ್ಧಗಂಗಾ ಆಸ್ಪತ್ರೆ ಪರಮೇಶ್ವರನೇ ಇದ್ದಾರೆ ಅವರು ಮತ್ತು ಬೇರೆ ಬೇರೆ ಆಸ್ಪತ್ರೆಗಳೆಲ್ಲರೂ ದಯಾನಂದ ಸಾಗರ ಆಸ್ಪತ್ರೆ ದಂತ ಚಿಕಿತ್ಸಾ ಅವರು ಮಾಡಿದ್ದಾರೆ. ನಿಜವಾದ ನೋಡಿ, ಒಂದೊಂದು ಆ ನಮ್ಮ ಅವಯವ ಎಷ್ಟು ಮುಖ್ಯ ಅಂತ ತೆಗೆದುಕೊಳ್ಳಿ. ಒಂದು ಕಣ್ಣು ಎಷ್ಟು ಬೆಲೆ ಅದಕ್ಕೆ ಅವ್ರು ಕಟ್ಟಕ್ಕಾಗೋದಿಲ್ಲ, ಹಲ್ಲಿಗೆ ಎಷ್ಟು ಬೆಲೆ ಕಟ್ಟಕ್ಕಾಗೋದಿಲ್ಲ. ಅಂತ ಭಗವಂತ ನಮಗೆ ಹೆಂಗೆ ಸೃಷ್ಟಿ ಮಾಡಬೇಕಾದ್ರೆ ಅವೆಲ್ಲ ಕೊಟ್ಟಿದ್ದಾನೆ ಅವನು. ಅವನ್ನ ನಾವು ಚೆನ್ನಾಗಿ ಕಾಪಾಡ್ಕೊಳ್ಳದೆ ಹೋದ್ರೆ ನಾವು ನಮ್ಮಂತ ಒಂದು ಮೂರ್ಖರೇ ಯಾರು ಇರೋದಿಲ್ಲ. ಹಾಗೆ ನಾವು ಒಂದೊಂದು ಅವಯವಗಳನ್ನು ಕೂಡ ಬಹಳ ಎಚ್ಚರಿಕೆಯಿಂದ ಕಾಪಾಡ್ಕೊಳ್ಬೇಕಾಗಿರುವಂತಹದ್ದು. ಇವತ್ತು ದಂತ ದಂತ ಶಿವ ದಂತ ತಪಾಸಣೆಯನ್ನು ಮಾಡಿ ರೂಟ್ ಕ್ಯಾನಲ್ ಮಾಡಿದ್ದಾರೆ, ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಮಾಡಿದ್ದಾರೆ. ಅವರು ಬಸ್ಸೇ ಒಂದು ಮೊಬೈಲ್ ಬಸ್ ಬಂದು ಇಲ್ಲೇನೆ ನಿಮ್ನ ಯಾರನ್ನ ಅಲ್ಲೇ ಕರ್ಕೊಂಡೇ ಹೋಗಲಿಲ್ಲ, ಇಲ್ಲೇ ಅವನ್ನೆಲ್ಲವನ್ನ ತಯಾರು ಮಾಡಿ ನಿಮಗೆ ಅದನ್ನು ಅಳವಡಿಸಿಕೊಡುವಂಥ ಕೆಲಸವನ್ನ ನಮ್ಮ ದಯಾನಂದ ಸಾಗರ್ ಡೆಂಟಲ್ ಆಸ್ಪತ್ರೆಯವರು ಮಾಡಿರುವಂತಹದ್ದು ಶ್ಲಾಘನೀಯ. ಅದೇ ರೀತಿ ಶಂಕರ ಆಸ್ಪತ್ರೆಯವರು ಕೂಡ ಮೊಬೈಲ್ ವ್ಯಾನ್ ತಂದು ನಿಮ್ಮನ್ನೆಲ್ಲ ಕಣ್ಣಿನ ತಪಾಸಣೆಯನ್ನು ಮಾಡಿ ನಿಮ್ಮ ಕಣ್ಣಿನ ಆರೋಗ್ಯವನ್ನು ಕಾಪಾಡ್ಕೊಳ್ಳೋದಕ್ಕೆ ಅವರು ಚಿಕಿತ್ಸೆಯನ್ನು ಕೊಟ್ಟಿದ್ದಾರೆ. ಆ ಜೊತೆಗೆ ಕೈ ಜೋಡಿಸಿ ಟೈಟಾನ್ ಟೈಟಾನ್ ಕಂಪನಿಯವರು ಕನ್ನಡ ಕನ್ನಡಕವನ್ನು ಕೊಡುವಂಥ ಕೆಲಸವನ್ನು ಮಾಡಿರುವಂತಹದ್ದು ನಿಜಕ್ಕೂ ಶ್ಲಾಘನೀಯ ಅನ್ನುವಂತಹ ಮಾತನ್ನ ಸಂದರ್ಭದಲ್ಲಿ ಹೇಳ್ತಾ, ದೊಡ್ಡಣ್ಣನವರಿಗೆ ವಿಶೇಷವಾಗಿ ಅವರ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೊಡ್ತಾ, ಅವರಿಗೆ ಬೇಗ ಆರೋಗ್ಯ ಸುಧಾರಣೆ ಆಗಲಿ, ಆ, ಉತ್ತಮ ಇನ್ನೂ ಚೆನ್ನಾಗಿ ಬೇಗ ಬೇಗ ಓಡಾಡಂಗಾಗಲಿ ಅಂತ ಹಾರೈಕೆಯನ್ನು ನಾವೆಲ್ಲ ಮಾಡೋಣ. ಆದಷ್ಟು ಬೇಗ ಅವರು ಆ, ನಮ್ಮ ಈ ವೀಲ್ ಚೇರ್ ಬಿಟ್ಬಿಡ್ಲಿ, ಬೇಗ ವೀಲ್ ಚೇರ್ ಬಿಟ್ಟು ಕಾಲ ಮೇಲೆ ಓಡಾಡುವಂಥ ಶಕ್ತಿ ಅವರಿಗೆ ಬರಲಿ ಅಂತ ಹಾರೈಸ್ತಾ, ಆ, ನೀವೆಲ್ಲರೂ ಬಹಳ ನಿರೀಕ್ಷೆ ಮಾಡ್ತಾ ಇರೋದು ಯಾರನ್ನಪ್ಪ ಅಂದ್ರೆ, ಯಾರನ್ನ ನಿರೀಕ್ಷೆ ಮಾಡ್ತಾ ಇದ್ದೀರಿ? ಮಿಮಿಕ್ರಿ ದಯಾನಂದ ಮಾಡ್ತಾ ಇದ್ದೀರಿ. ಅವರ ಒಂದು ಸಂತೋಷಪಡಿಸುವಂತಹ ಒಂದು ಅನುಕರಣೀಯ ಮಾತುಗಳನ್ನ ನೀವೆಲ್ಲರೂ ಕೂಡ ಕೇಳಿ ಅಂತ ಹೇಳ್ತಾ ನಿಮ್ಮೆಲ್ಲರಿಗೂ ಶುಭ ಎರಡು ಮಾತನ್ನು ಮುಗಿಸ್ತೀನಿ.